Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮೋದಿಜಿಯವರು ಬರೋಕಾಲ ರಾಷ್ಟ್ರದ ಅಂತ ಹೇಳಿದ್ರೆ ರಾಜ್ಯದ CM 2000 ಕೋಟಿಗೆ ಬರ್ತಾ ಇರ್ಲಿಲ್ವಾ? ಅದ್ಯಾಕೆ ಹೇಳ್ತೀರಿ ಸರ್ ನೀವು? ಮೋದಿಜಿಯವರು ರಾಷ್ಟ್ರದ ವ್ಯಾಪ್ತಿ ಹೋಗ್ಬೇಕು, ಇದದು ಇದಕ್ಕೆ ಬರಲ್ಲ ಅಂತ ಹೇಳಿ ನಾವೇನ್ ಮಾಡಕ್ಕಾಗತ್ತೆ? CM ಅವ್ರನ್ನ ಕರಿಬೇಕಲ್ಲ ಇವರು ಕರೆಕ್ಟಾಗಿ. 3 ದಿವಸ ಮುಂಚೆ ಕೊಟ್ಟರೆ ನೀವು ಬಂದ್ಬಿಡ್ತೀರಾ? ಅವ್ರಿಗೆ ಇಂಡಿ ಕಾರ್ಯಕ್ರಮ ಫಿಕ್ಸ್ ಆಗಿದೆ, ಅವರಿಗೆ ಅವರೆಲ್ಲ ರೆಡಿ ಮಾಡ್ಕೊಂಡು ಇಂಡಿ ಕಾರ್ಯಕ್ರಮದ ಹೊರಟಿದ್ದಾರೆ. ಹೆಂಗ್ ಬರ್ತಾರೆ ಅವರು?
ಮಾಡಿದ್ದಾರೆ ಅಂತ ಅನ್ಸಲ್ವಾ?
ಯಾಕೆ ರಾಜಕೀಯ ಮಾಡ್ತೀರಿ? ಏನು ಇವ್ರ ಅಪ್ಪನ ಮನೆಯಿಂದ ತಂದಿದಾರಾ? ಇವ್ರ ಅಪ್ಪನ ಮನೆಯಿಂದ ಏನೋ ತಂದಿದ್ದಲ್ಲ, ಈ ರಾಜ್ಯದ ಟ್ಯಾಕ್ಸ್ ತಂದಿರೋ ಕೊಟ್ಟಿರೋದು ನಾವು ಕೊಟ್ಟಿದ್ದೀವಿ. ಜಲನ ಇದು ಜಾಗ ನಮ್ದು, ಇವ್ರ ಅಪ್ಪನ ಮನೆದ ಜಾಗ. ಇವ್ರು ಯಾರ ಅಪ್ಪನ ಮನೆದು ಅಲ್ಲಲ್ಲ, ಇವ್ರು ಯಾರ ಅಪ್ಪನ ಮನೆಯ ಜಾಗ, ಇವ್ರ ಅಪ್ಪನ ಮನೆದ ದುಡ್ಡಾಗಿದ್ರೆ ನಮ್ಮನ್ನ ಕೇಳಬೇಡಿ. CM ಅವರು ಕರೆದಿರೋದು ಅವಮಾನ ಅಲ್ಲನ್ರಿ? ಯಾಕೆ ಕರೆಯಲ್ಲ ಇವರು? ಏನ್ ರಾಜ್ಯ ಸರ್ಕಾರ ಏನ್ ನಮ್ಗೇನ್ ಇದು ಬೇಡವಾ ಇವರಿಗೆ? ನಾವು ಜಾಗ ಬಿಡಿಸ್ಕೊಡಕ್ ನಾವು ಬೇಕು. ಇವ್ರು ಮೋದಿಜಿಯವ್ರು ಬರ್ತಾರ, ಗಡ್ಕರಿ ಅವ್ರು ಬರ್ತಾರ? ಯಾರು ಬರಲ್ಲ. ಇದು ರಾಜ್ಯ ಸರ್ಕಾರನ ತಗೊಂಡು ಹೋಗ್ಬೇಕು. ಇಲ್ಲಿ ಏನಾಗಿದೆ, ಇವರು ಬೇಕಂತಲೇ ಮಾಡಿ 2000 ಕೋಟಿಯ ಯೋಜನೆಯನ್ನ ಜಾರಿಗೊಳಿಸ್ಬೇಕಾದ್ರೆ ಮುಖ್ಯಮಂತ್ರಿಗಳು ಬರಲೇಬೇಕು, ರಾಜ್ಯ ಸರ್ಕಾರದ ಮಂತ್ರಿಗಳಲ್ಲ. ಒಂದ್ ದಿವಸ ಮುಂಚೆ ಹೋಗಿ ಬರಿಸಿ ಬರ್ತೀವಿ ಸರ್, ಹಿಂಗಿದೆ ಬರ್ಬೇಕು ಅಂತ ಕರಿತೀವಿ. ಇವರು ಬಂದು 3 ದಿವಸಕ್ಕೆ ಇವ್ರು ಬಂದ್ಬಿಡ್ಬೇಕಂತ ಮುಖ್ಯಮಂತ್ರಿಗಳು. ಹಂಗಾದ್ರೆ ಮೋದಿಜಿಯವರು ಅವತ್ತು ಕರೆದ ಬಂದ್ಬಿಡ್ತಾರಾ? ಮೋದಿಜಿ ಮೇಲಿಂದ ಇಳಿದ್ಯಾರೆ, ಮತ್ತೆ ಸಿದ್ದರಾಮಯ್ಯ ಕೆಳಗೆ ಇಳಿದಾರನ್ನ. ಈ ರಾಜ್ಯದ ನಮ್ಗೆ ಹಕ್ಕಿದೆ, ರಾಜ್ಯದ ಸರ್ಕಾರದ ಟ್ಯಾಕ್ಸ್ ಇದೆ. ನೀವ್ಯಾಕೆ ಈ ತರ ಮಾಡಿ ಸಾಯ್ತೀರಿ? ನಾನು ಹೇಳಿದ್ದೀನಿ, ಸಿಗಂದೂರು ಸೇತುವೆದು ನಮ್ಮ ಪಾತ್ರ ಇಲ್ಲಪ್ಪ, ನಿಮ್ದೇ ದುಡ್ಡು, ಯಡಿಯೂರಪ್ಪನವ್ರ ಕೊಡುಗೆ. ಆ ಯಡಿಯೂರಪ್ಪನವ್ರು ಆ ಮುಖ್ಯಮಂತ್ರಿ ಆದಾಗ ಕೊಟ್ಟಿದ್ದಾರೆ, ಅವ್ರಿಗೆ ಅಭಿನಂದನೆಗಳಂತ ಹೇಳಿದೆ. ನಾವು ಎಲ್ಲವನ್ನು ಅವ್ರ ಪರವಾಗಿ ನೀವೇ ಮಾಡ್ಕೋ, ನೀನೇ ಹೊತ್ಕೋ ಅಂತ ಹೇಳಿದ್ದೀನಿ. ರಾಘವೇಂದ್ರ.
ಆದರೆ ರಾಜ್ಯ ಸರ್ಕಾರ ಅದನ್ನು ಬಹಿಷ್ಕಾರ ಅನ್ನೋ ರೀತಿಯಲ್ಲಿ ಕೊನೆಯ ಕ್ಷಣದಲ್ಲಿ ಬಹಿಷ್ಕಾರವನ್ನು ಹಾಕಿ ಏನೋ ಒಂಥರ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಸಹಕಾರ ಅಸಹಕಾರ ಮನೋಭಾವನೆ ತೋರಿದ್ದಾರೆ ಮುಖ್ಯಮಂತ್ರಿಗಳು. ನಾನು ಈ ಸಂದರ್ಭದಲ್ಲಿ ಅವ್ರನ್ನೇನು ದೂಷಣೆ ಮಾಡೋಕ್ಕೆ ಹೋಗಲ್ಲ, ಅವರು ಸಮಯ ಕೊಟ್ಟಿದ್ದರು. ಮತ್ತು PWD minister ಸಹಕಾರ ಕೊಟ್ಟು ನಾನು ಬರ್ತೇನೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಸಾಗರಕ್ಕೆ ಬಂದಿದ್ದರು. ಕೊನೆಯ ಕ್ಷಣದಲ್ಲಿ ಅದು ನಿನ್ನೆ ಬೆಳಗ್ಗೆ ಸಾಗರದಿಂದ ವಾಪಸ್ ಹೋಗಿದ್ದಾರೆ. ಎಲ್ಲೋ ಒಂದು ಕಡೆ ನಾನೇನು ಮಾಡಿಲ್ಲ, ನಂದೇನು ಸಹಕಾರ ಇಲ್ಲ, ಈ ಸೇತುವೆ ಆಗೋದ್ರಲ್ಲಿ ಪಾತ್ರ ಇಲ್ಲ, ಹಾಗಾಗಿ ಏನೋ ಒಂಥರ ಅವರಿಗೆ ಕಸಿ ವಿಷಯ ಆಗಿರ್ಬೇಕು, ಅದಕ್ಕಾಗಿ ಭಾಗವಹಿಸಲಿಲ್ಲ. ಅಥವಾ ಸ್ಥಳೀಯ ಶಾಸಕರು ಏನಾದರೂ ಏನು ಹೇಳಿದ್ರೋ ಗೊತ್ತಿಲ್ಲ, ಬರ್ತೀವಿ ಅಂತ ಹೇಳಿದವರು, ಅನೌನ್ಸ್ ಮಾಡಿಕೊಂಡವರು ಬರಲಿಲ್ಲ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಗಡ್ಕರಿಯವರಾದರೂ ಬರಲಿ, ಪ್ರಧಾನಿ ಮೋದಿಯವರಾದರೂ ಬರಲಿ, ಅವ್ರ ಫ್ರೆಂಡ್ ಟ್ರಂಪ್ ಆದರೂ ಬರಲಿ, ನಾವಿಬ್ಬರು ಬರ್ತೇವೆ ಅಂತ ಅನೌನ್ಸ್ ಮಾಡಿದ್ರು. ಹೌದಲ್ವ ಇದು? ಆದರೆ ಕೊನೆ ಕ್ಷಣದಲ್ಲಿ ಇದೊಂಥರ ಈ ಭಾಷೆ ಹೇಳ್ಬೇಕಂದ್ರೆ ವಿಧ್ವಂಸಕ ಕೃತ್ಯ ಇದ್ದಂಗೆ ಕೊನೆಯ ಕ್ಷಣದಲ್ಲಿ ಅಷ್ಟೆಲ್ಲ ತಯಾರಿ ಮಾಡಿ, ಅಷ್ಟೆಲ್ಲ ಜನ ಸೇರಿಸುವ ವ್ಯವಸ್ಥೆ ಆಗಿ, ಪೂಜೆ ಪುರಸ್ಕಾರಗಳು ಆಗಿ ನಡೀತಾ ಇದೆ. ನಮ್ಮ ಹಿಂದೂ ಪದ್ಧತಿ ಪ್ರಕಾರ ಶರಾವತಿ ಅಂದ್ರೆ ಮಲೆನಾಡು ಅಂದ್ರೆ ನಾವು ಒಂಥರ ದೈವ ಭಕ್ತರೆ, ಶರಾವತಿನೇ ದೇವರಂತ ತಿಳ್ಕೊಂಡವ್ರು ನಾವು. ನಮ್ಗೆ ಯಾರಿಗೋ ಮುಳುಗಡೆ ಶಾಪ ಆಗಿದೆ, ಅದು ಒಂದ್ ಕಡೆ ಇರಲಿ ಹಾಗೆ ತಿಳ್ಕೊಂಡು ಪೂಜೆ ಪುರಸ್ಕಾರಗಳು ಬೆಳಗಿನ ನಡೀತಾ ಇದೆ. ಅದ್ರಲ್ಲಿ ಭಾಗವಹಿಸಕ್ ಬಂದಿದ್ದಾರೆ. ಬಂದವರು ವಾಪಸ್ ಹೋಗೋದು ಅಂದ್ರೆ ಕೊನೆಯ ಕ್ಷಣದಲ್ಲಿ ಇದು ವಿಧ್ವಂಸಕ ಕೃತ್ಯ ಅನ್ಬೇಕ ಏನು ಅನ್ಬೇಕು? ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇದೆ, ಜಿಲ್ಲಾ PWD minister ಪಾತ್ರ ಇದೆ ಅನ್ನೋದಕ್ಕೆ ನಾನು ತಯಾರಿಲ್ಲ. ಈ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಕೀಳರಿಮೆಯಿಂದಾಗಿ ಶಾಸಕರು ತಮ್ಮದ ಯಾವುದೇ ಸಹಕಾರ ಇಲ್ಲ ಅನ್ನೋದಕ್ಕಾಗಿ ಈ ತರ ಆಗಿದೆ. ಇದು ಒಂಥರ ಹೋಗಿ ಎಷ್ಟೋ ಹೇಳಿದ್ದಾರೆ, 14ನೇ ತಾರೀಕು ಮಾಡಬೇಕು, ಮಾಡದೇ ಇದ್ರೆ ನಾವು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಇದೆ, ತಮ್ಮ ಹತ್ರ ದಾಖಲೆಗಳು ಇದೆ. 14ನೇ ತಾರೀಕು ಒಂದಿನ ಬೆಳಿಗ್ಗೆ 10 ಗಂಟೆಗೆ 11 ಗಂಟೆಗೆ DC ಬಂದು ಹೇಳ್ತಾರೆ, ಇಲ್ಲ ನಾವ್ಯಾರು ಭಾಗವಹಿಸಲ್ಲ ಅಂತ. ಅದೇ ಮತ್ತು ಅದಕ್ಕೂ ಮುಂದೆ ಒಂದಿನ ಮುಂಚೆ ಹೇಳ್ತಾರೆ ನಮ್ಮನ್ನು ಯಾರು ಕರೆದಿಲ್ಲ ಅಂತ. ಯಾರು ಕರಿಬೇಕು? ಯಾರು ಕರಿಬೇಕು? ರಾಜ್ಯ ಸರ್ಕಾರ ಸಂಘಟಿಸ್ಬೇಕಿದ್ನ ಕರಿಬೇಕು. DC ಅಥವಾ ಡಿವಿಷನಲ್ ಕಮಿಷನರ್ ಅಥವಾ ಚೀಫ್ ಸೆಕ್ರೆಟರಿ ಕರಿಬೇಕು, ಚೀಫ್ ಮಿನಿಸ್ಟರ್ನ. ಹೇಗೆ ಬಂದಿದೆ, ಹೇಗೆ ಬಂದಿದೆ ನಾವು ಕರಿಬೇಕಾ? ಮಾತಾಡುವಾಗ ಅವ್ರು ಏನೇನು ಮಾತಾಡ್ತಾರಂತ ಅವ್ರಿಗೆ ಪ್ರಜ್ಞೆ ಇಲ್ಲ. ಇಬ್ರು ಯಾವುದೇ ವಿಷಯಕ್ಕೆ ಯಾವುದೇ ವಿಷಯ ಮಾತಾಡ್ತಾರೆ. ಶರಾವತಿ ಸೇತುವೆಗೆ ತಾವು ಬಂದು ಸಹಕಾರ ಕೊಟ್ಟು ಮಾಡಬೇಕಾಗಿತ್ತು. ಇದು ಯಾರಿಂದ ಮಾಡಿದ್ದು? ಮಾಡ್ಬೇಕಾಯ್ತು. ಸರ್ಕಾರ ದುಡ್ಡಿಂದ ಮಾಡಿದ್ದು. ಇದು ಯಾರಿಂದ ಮಾಡಿದ್ದು? ಸರ್ಕಾರ ದುಡ್ಡಿಂದ ಮಾಡಿದ್ದು. ಮತ್ತು ಬಹಳ ಕೆಟ್ಟದಾಗಿ ಮಾತಾಡ್ತಾರೆ ಇವ್ರು. ಇಲ್ದಿದ್ರೆ ನಾನು ಅದೇ ಭಾಷೆಯಲ್ಲಿ ನನಗೆ ಮಾತಾಡಕ್ ಬರುತ್ತೆ, ಇವರೆಲ್ಲ ಇಲ್ಲದೆ ಹೋದ್ರೆ ಅದು ಮತ್ತೆ ಮಾತಾಡ್ತೇನೆ ಅದೇ ಭಾಷೆಯಲ್ಲಿ ಬೇಕಾದ್ರೆ. ಯಾರಪ್ಪನ ಮನೆ ದುಡ್ಡು, ಯಾರಪ್ಪನ ಮನೆ ದುಡ್ಡು ತಂದು ಹಾಕೋದಿಲ್ಲ, ಸರ್ಕಾರ ದುಡ್ಡೇ ತಂದು ಹಾಕ್ಬೇಕು. ಯಾಕೆ ಮಾಡಲಿಲ್ಲ ಕಾಂಗ್ರೆಸ್ನವ್ರು ಇಷ್ಟು ವರ್ಷ ಅಧಿಕಾರದಾಗಿದ್ರಲ್ಲ? ಯಾಕೆ ಯಡಿಯೂರಪ್ಪ ಬರ್ಬೇಕಾಯ್ತು, MP ಆಗ್ಬೇಕಾಯ್ತು? ಅದಾದ್ಮೇಲೆ ಫಾಲೋ ಅಪ್ ಮಾಡೋದಕ್ಕೆ ನಮ್ಮ ಲೋಕಸಭಾ ಸದಸ್ಯರು ಬರ್ಬೇಕಾಯ್ತು. ಅದಕ್ಕೇನ್ ಹೇಳ್ತಾರೆ, ಏನ್ ಹುಷಾರ್ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಭಾಷೆ, ಏನೋ ಸೋಲು ಗೆಲುವು ಎಲ್ಲ ಇರ್ತದೆ ರಾಜಕೀಯದಲ್ಲಿ. ಮತ್ತೆ ಇವ್ರು ಯಾಕೆ ಸೋತಿದ್ರು, ಇವ್ರ ಅಕ್ಕ ಯಾಕೆ ಸೋತಿದ್ರು? ಸೋಲು ಗೆಲುವು ರಾಜಕೀಯದಲ್ಲಿ ಇರುತ್ತೆ. ತಿಮ್ಮಪ್ಪನವ್ರು ಯಾಕೆ ಸೋತಿದ್ರು ಪಾಪ, ಎಷ್ಟು ಕೆಲಸ ಮಾಡಿಲ್ಲ? ಈ ತರ ಅಸಂಬದ್ಧವಾಗಿ ಮಾತಾಡೋದು ಬಿಡಬೇಕು. ಯಡಿಯೂರಪ್ಪನವ್ರ ಮಕ್ಕಳು ಮಾಡ್ತಾರೆ, ಅಣ್ಣ ತಮ್ಮ ಬಂದು ಅಲ್ಲಿ ಕಾಯ್ತಾ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಇವ್ರು ಯಾಕೆ ಇಬ್ರು ಕಾಯ್ತಾ ಕೂತ್ಕೊಂಡಿದ್ರು ಅಲ್ಲಿ ನಿನ್ನೆ ಬೆಳಿಗ್ಗೆ ಅವರಿಗೆ? ಕೊನೆ ಕ್ಷಣಕ್ಕೆ ಏನು ಅವ್ರಿಗೆ ಕೀಳರಿಮೆ, ನಾವೇನು ಈ ಸೇವೆಗೆ, ಈ ಸೇತುವೆಗೆ ನಮ್ಮಿಂದ ಯಾವುದೇ ಕಾಂಟ್ರಿಬ್ಯೂಷನ್ ಇಲ್ಲ ಅಂತ. ಅಸಹಕಾರ ಎಷ್ಟು ಮಟ್ಟಿಗೆ 2 ವರ್ಷಕ್ಕೆ ಮುಗಿಸ್ಬೋದಾಗಿತ್ತಲ್ಲ. ಪಿಲ್ಲರ್ ಆಗಿದ್ರು ಬರೀ 3-4 ಪಿಲ್ಲರ್ ಮಾತ್ರ 72 ಅಡಿ ನೀರಲ್ಲಿ ಹಾಕಕ್ಕೆ ಅವನ ಹತ್ರ ಟೆಕ್ನಾಲಜಿ ಇಲ್ದೇನೆ ನಿಲ್ಸ್ಕೊಂಡಿದ್ದ.
ಒಂದು ವರ್ಷದಲ್ಲಿ ಮಾಡ್ಬೋದಾಗಿತ್ತಲ್ಲ. ಅದು ಬಿಟ್ಬಿಟ್ಟು ಶರಾವತಿ ಸಿಗಂದೂರು ಸೇತುವೆ ನೋಡಕ್ ಹೋಗಿ ಹಸಿರು ಮಕ್ಕಿನ ಮಾತಾಡೋದು, ಹಸಿರು ಮಕ್ಕಿ ನೋಡಕ್ ಹೋಗಿ ಶರಾವತಿ ಮಾತಾಡೋದು. ಯಡಿಯೂರಪ್ಪ ಮಕ್ಕಳು, ಯಡಿಯೂರಪ್ಪನ ಜೊತೆ ಬೆಳೆದ ನಾವು ಅಭಿವೃದ್ಧಿಗೆ ಯಾವತ್ತೂ ವಿರೋಧ ಮಾಡಿಲ್ಲ. ಶರಾವತಿ ಸೇತುವೆ ಕಟ್ಟೋದಕ್ಕಾಗಿ ಹಸಿರುಮಕ್ಕಿ ಸೇತುವೆ ನಿಲ್ಲಿಸಿದ್ದಾರೆ. ಎಂತ ಅಪ್ರಬುದ್ಧ ಮಾತಾಡ್ತಾರೆ. ಮೂರು ಮೂರು ಸಾರಿ ಶಾಸಕರಾಗಿ ಆಡುವ ಭಾಷೆ. ಇಲ್ಲಿ ಬಂದು ಹೇಳ್ತಾರೆ ಯಡಿಯೂರಪ್ಪ ನಮ್ಮ ದೇವ್ರ ಪುಣ್ಯಾತ್ಮಪ್ಪ ಅಂತ, ಅಲ್ಲಿ ಹೋಗಿ ಬೈತಾರೆ ಹೊರಗಡೆ ಹೋಗಿ. ಏನದು ನಾಲ್ಕು ಜನ ಇನ್ನೇನು ಹೇಳ್ಬೇಕು, ಏನು ಹೇಳ್ಬೇಕು ಅವರಿಗೆ? ಇಲ್ಲಿ ಹೊಗಳ್ತಾರೆ, ಅಲ್ಲಿ ತೆಗಳ್ತಾರೆ, ಅಲ್ಲಿ ಇನ್ನೇನೋ ಭಾಷೆ ಬರ್ತಾರೆ.
ನೋಡ್ಕೊಂಡು ಸಂಜೆ ಬಂದು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಜಿಯವರ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡೆ. ಅಲ್ಲಿ ಗೌರವ ಗೋಪಾಲಕೃಷ್ಣ ಅವರು ಇದ್ರು. ಹೇಳಿದೆ, ಗೋಪಾಲಕೃಷ್ಣ ಅವರೇ ಈ ತರ ಹೋಗಿದ್ವಿ, ಯಾಕೋ ಅಲ್ಲಿ ಜಾಗ ಏನೋ ಸರಿ ಕಾಣ್ತಾ ಇಲ್ಲ, ಅಲ್ಲಿ ಜಾಗ ನೋಡ್ಲಿಕ್ಕೆ ಹೋಗಿದ್ನಪ್ಪ ಅಂತನೂ ಕೂಡ ವೇದಿಕೆಯಲ್ಲಿ ನಾನು ಅವ್ರಿಗೆ ಮಾತಾಡಿದ್ದೀನಿ. ನಾನು ವಿಚಾರ ನೋಡ್ಕೊಂಡ್ ಬಂದ್ಮೇಲೆ ಹೇಳಿದ್ದೀನಿ. ಆದ್ರೆ ಮಾರನೇ ದಿನನೇ ಗೌರವಾನ್ವಿತ ಮಂತ್ರಿಗಳು, ಶಾಸಕರು ಅಲ್ಲಿ ಹೋಗಿ ಸೇತುವೆ ವೀಕ್ಷಣೆ ಮಾಡಿದ್ರು. ನಂಗೆ ಖುಷಿ ಆಯ್ತು. ಅಟ್ಲೀಸ್ಟ್ ನಮ್ಮ ರಾಜಕಾರಣ ಅಭಿವೃದ್ಧಿ ವಿಚಾರದಲ್ಲಿ ಕಾಂಪಿಟೇಷನ್ ಶುರು ಆಯ್ತಲ್ಲ. ನಾನು ಸಿಗಂದೂರು ಸೇತುವೆ ಲೋಕಾರ್ಪಣೆ ಆಗುತ್ತೆ, ನಾನು ಹಸಿರು ಮುಖ್ಯ ಮಾಡಿ ತೋರಿಸ್ತೀವಿ, ಇನ್ನೂ ಜೋರಾಗಿ ಮಾಡ್ಕೊಂಡು ರಾಜಕಾರಣ ಮಾಡುವಂತಾರಲ್ಲ. ಅವ್ರು ಮಾತಾಡಿದ್ದೇನು? ಅಪ್ಪ ಮಗನ ಮೂರ್ತಿ ಹಾಕ್ಲಿ, ಅವ್ರ ಅಪ್ಪನ ದುಡ್ಡಲ್ಲ, ತೆರಿಗೆ ದುಡ್ಡಲ್ಲ. ಹಾಗಾಗಿ ಅವ್ರಿಗೆ ಅವ್ರು ಪ್ರಶ್ನೆ ಮಾಡ್ಕೊಬೇಕು. ನಾನ್ ಹೇಳೋದೇನು ಅಂದ್ರೆ, ಇವರು ಅದಾದ್ಮೇಲೆ ಅವ್ರು ಮಾತಾಡಿದ್ದು, ದಿನಗಳು ಕಳೆದಿದ್ದು, ಹಾಲಪ್ಪನವ್ರು ಹೇಳಿದಾಗೆ ಟ್ರಂಪ್ ಇಂದ ಹಿಡಿದು ಏನೇನು ಹಗುರವಾಗಿ ಮಾತಾಡ್ಬೇಕು. ಒಬ್ಬ ಜಿಲ್ಲಾ ಮಂತ್ರಿ, ಒಬ್ಬ ಪ್ರಧಾನ ಮಂತ್ರಿಗಳು, ಪ್ರಧಾನ ಮಂತ್ರಿ ಯಾರು ಬರ್ಲಿ, ಟ್ರಂಪ್ ಆರು ಬರ್ಲಿ, ಆ ರೀತಿ ಹಗುರ ಮಾತಾಡೋದಲ್ಲ. ಅವ್ರದ್ದು ಜವಾಬ್ದಾರಿ ಇದೆ ಒಂದು ಆಡಳಿತ ಪಕ್ಷದಲ್ಲಿ. ಹೌದಪ್ಪ, ಏನೋ ಒಂದ್ ಕಡೆ ಸುದ್ದಿ ಬರ್ತಾ ಇದೆ, ಗೌರವ ಗಡ್ಕರಿಜಿ ಅವರು ಬರ್ತಾ ಇದೆ ಅಂತ ಸುದ್ದಿ ಇದೆ. ಆ ಪುಣ್ಯಾತ್ಮನ ಪಕ್ಷ ಗೊತ್ತಿಲ್ಲ, ಜಾತಿ ಗೊತ್ತಿಲ್ಲ. ಪಾರ್ಲಿಮೆಂಟ್ ನಾನು ಇರ್ತೀನಿಲ್ಲ. ಸೆಷನ್ ಮುಗಿಸ್ಕೊಂಡು ಹೋದ್ರೆ ಅವ್ರ ಚೇಂಬರ್ ತುಂಬಾ ನಮ್ಮ ಪಕ್ಷದಿಂದ ಆ ಪಕ್ಷದ ಸಂಸದರ ಹೆಚ್ಚಿಗೆ ಇರ್ತಾರೆ, ಕೂತ್ ಕೂತು ಸಿಗ್ನೇಚರ್ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಂದ್ರೆ ಅಷ್ಟು ಅಭಿಮಾನದಿಂದ ಗಡ್ಕರಿಜಿ ಅವರು ನೋಡೋಂತ ಒಬ್ಬ ವ್ಯಕ್ತಿ ಬರುವಂತ ಸಂದರ್ಭದಲ್ಲಿ ಸಂತೋಷ ಸ್ವಾಗತ ಮಾಡಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅತ್ಯಂತ ಪ್ರೀತಿಯಿಂದ ಆಮಂತ್ರಣ ಪತ್ರಿಕೆಯನ್ನು ಇಸ್ಕೊಂಡಿದ್ದಾರೆ. ಒಳ್ಳೆ ಮಾತನಾಡಿದ್ದಾರೆ ನ್ಯಾಷನಲ್ ಹೈವೇ ಅಧಿಕಾರಿಗಳ ಹತ್ರ. ನಂತರ ಇದೆ ನಂತರ ವಿಚಾರಗಳು ಅವ್ರು ಏನ್ ಮಾತಾಡಿದ್ರೆ ಅಂತ ಗೊತ್ತಿದೆ ನಂಗೆ. ಅಂದ್ರೆ ಸಿದ್ದರಾಮಯ್ಯನವರಂತ ಸಂತಾನದ ವ್ಯಕ್ತಿ ಅಲ್ಲ ಅವರು. ಅವರಾಗ್ಲಿ, DK Shivakumar ಆಗ್ಲಿ, ಅವ್ರೆಲ್ಲರದ್ದು ಸಹಕಾರ ಇದೆ, ಅವರೆಲ್ಲ ಬರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇತ್ತು. ಅತ್ಯಂತ ನೋವಾಗಿದೆ ಆ ಕಡೆ ಬರದ ಜನರಿಗೆ. ಸ್ವತಃ ಗಡ್ಕರಿಜಿಯವರು ನಿನ್ನೆ ನೋವು ಮಾಡಿಕೊಂಡ್ರು. ಒಬ್ಬ ಗೌರವಾನ್ವಿತ PW minister ಅವರ ಪ್ರತಿನಿಧಿಯಾಗಿ ಸಾಗರದವರೆಗೂ ಬಂದು ಪ್ರಹ್ಲಾದ್ ಜೋಶಿ ನನ್ನ ಎದುರಿಗೆ ಫೋನ್ ಮಾಡಿದ್ರು ಗೌರವಾನ್ವಿತ ಮಂತ್ರಿಗಳು, ಯಾರಿಗೆ, ಜಾರಕಿಹೊಳಿ ಸಾಹೇಬರಿಗೆ, ಸರ್ ಇನ್ನು 10 ನಿಮಿಷ ನೀವಿರೋ ಜಾಗದಲ್ಲಿ ನಾನು ಸೇರ್ಕೊಂತೀನಿ ಅಂತ ಹೇಳಿದ್ದಾರೆ.
ಅಷ್ಟಾದ್ಮೇಲೆ ಇಷ್ಟೆಲ್ಲ ಬೆಳವಣಿಗೆಗಳಾಗುತ್ತೆ. ಮುಟ್ಸಿದ ರೀತಿಯಲ್ಲಿ ಆಗ್ಬೇಕಾದಂತ ಒಂದು ಕಾರ್ಯಕ್ರಮ. ನಮ್ಮ ಉದ್ದೇಶ ಏನು? ಒಟ್ಟಾರೆ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ಇವ್ರು ಕರ್ತವ್ಯ ಇದೆಯಲ್ಲ, ಕೇಂದ್ರ ರಾಜ್ಯಕ್ಕೆ ಹೇಳಿ ಈ ತರ ಚಾನ್ಸಸ್ ಇದೆ ಸರ್, ದಯಮಾಡಿ ಈ 2 ದಿನ ಹೋಮ್ವರ್ಕ್ ಮಾಡಿ. ಎಷ್ಟೋ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿಲ್ವಾ ನೀವು? ಅಥವಾ ಮಿಡ್ ನೈಟ್ RCB match ಮುಗಿದ ತಕ್ಷಣ ಬೆಳಿಗ್ಗೆ ಕಾರ್ಯಕ್ರಮ ಮಾಡಿಲ್ವಾ ನೀವು? ಬಲಿ ಕೊಟ್ಟಾಯ್ತಲ್ಲ ಅದಕ್ಕೂ ಕೂಡ. ಹಾಗಾಗಿ ಇದನ್ನ ರಾಜಕಾರಣವನ್ನ ಬಿಟ್ಟು ಇನ್ನಾದ್ರೂ ಕೂಡ ಅಭಿವೃದ್ಧಿ ದಿಕ್ಕಿಗೆ ನೀವು ಗಮನ ಕೊಡಿ. ವಿರೋಧ ಪಕ್ಷ ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಅಭಿನಂದನೆ ತಿಳಿಸ್ತಾ.